1ನೇ ತರಗತಿಯ ಮಕ್ಕಳ ಕನ್ನಡ ಪಠ್ಯಪುಸ್ತಕ ಯಾವ ರೀತಿ ಇದೆ ಎಂಬುದನ್ನು ನೋಡುವ. ಮೊದಲನೇದಾಗಿ ನಾನು ಈ PDF file ಅನ್ನು ಸ್ಕ್ರೋಲ್ ಮಾಡ್ತಾ ಹೋಗ್ತೇನೆ ನೋಡಿ ಕೆಳಗಡೆ. ಸೊ ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಬರ್ತದೆ ನೋಡಿ. ಎಲ್ಲಿಂದ ನೋಡಿ, ಇಲ್ಲಿ ಸ್ಟಾರ್ಟ್ ಆಗ್ತದೆ. ಪರಿವಿಡಿ ಮತ್ತು ತೋರಿಸಿ ಹೇಳಿಸಿ. ಪಾಠ 1, ಪಾಠ ಪೂರ್ವ ಚಟುವಟಿಕೆ, ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ನೋಡಿದೆ ಚಿತ್ರ. ಒಂದನೇದಾಗಿ ತಾಯಿ, ರೈತ, ವೈದ್ಯೆ, ಸೈನಿಕ, ತಂದೆ. ಸ್ವಲ್ಪ ಝೂಮ್ ಮಾಡ್ತೇನೆ. ಸೊ ಈ ತರ ಇದೆ ನೋಡಿ, ತಾಯಿ, ರೈತ, ವೈದ್ಯೆ, ಸೈನಿಕ, ತಂದೆ. ಇನ್ನು ಪದ್ಯ ವಂದನೆ, ಕವಿ ಎಲ್.ಕೆ. ಕಂಬಾರ ಇವರು ಬರೆದ ಪದ್ಯ ವಂದನೆ ನೋಡ್ಬೋದು. ಇನ್ನು ಮುಂದಿನ ಪಾಠ ಪದ್ಯದ ಹತ್ರ ಹೋದ್ರೆ, ಪಾಠ ಅಥವಾ ಪದ್ಯ ಇಲ್ಲಿ ನೋಡಿ, ಅಭ್ಯಾಸ ಒಳ್ಳೆಯದು ಮಕ್ಕಳಿಗೆ ಹೇಳುವಂತ. ಚಿತ್ರಗಳನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಿರಿ. ವೈದ್ಯೆ ಏನು ಮಾಡುತ್ತಿದ್ದಾರೆ? ಅದಕ್ಕೆ ಉತ್ತರ, ವೈದ್ಯೆ ಚಿಕಿತ್ಸೆ ಕೊಡುತ್ತಿದ್ದಾರೆ ಅಥವಾ ಚಿಕಿತ್ಸೆ ಮಾಡುತ್ತಿದ್ದಾರೆ ರೋಗಿಗೆ, ಈ ತರ ಹೇಳ್ಬೋದು. ಎರಡನೇದಾಗಿ, ರೈತರು ಏನು ಮಾಡುತ್ತಿದ್ದಾರೆ? ಉತ್ತರ, ರೈತರು ಉಳುಮೆ ಮಾಡುತ್ತಿದ್ದಾರೆ ಅಥವಾ ಬೇಸಾಯ ಮಾಡುತ್ತಿದ್ದಾರೆ. 3, ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ಅದಕ್ಕೋತ್ತರ ಶಿಕ್ಷಕಿ ಪಾಠ ಮಾಡುತ್ತಿದ್ದಾರೆ ಅಥವಾ ಬೋಧನೆ ಮಾಡುತ್ತಿದ್ದಾರೆ, ಈ ತರ. ಇನ್ನು ಪಾಠ ಪೂರ್ವ ಚಟುವಟಿಕೆ, ಕೋಳಿ, ಪಾರಿವಾಳ, ಗುಬ್ಬಚ್ಚಿ, ತೋಟ, ರಾಗಿ ತೆನೆ, ಗುಟುಕು. ಇನ್ನು ಎರಡನೇದು ಏನು? ಗದ್ಯ ಸಹಕಾರ. ಇಲ್ಲಿ ಒಂದು ಏನು, ಪಾಠವನ್ನು ಓದಿ ಹೇಳಿ. ಇಲ್ಲಿ ಪ್ರಶ್ನೆ ಕೂಡ ಇದೆ ನೋಡಿ. ಇಲ್ಲಿ ಮಕ್ಕಳಿಂದ ಚಿತ್ರಗಳಿಗೆ ಸೂಕ್ತವಾದ ಬಣ್ಣವನ್ನು ತುಂಬಿಸಿ ಕೂಡ ಇದೆ ನೋಡಿ. ಪಾವರೆ, ಬಾಳೆಹಣ್ಣು, ಕ್ಯಾರೆಟ್, ಕುಂಬಳ. ನೆಕ್ಸ್ಟ್ ಏನು? ಪಾಠ ಪೂರ್ವ ಚಟುವಟಿಕೆ, ಚಿತ್ರ ತೋರಿಸಿ ಪದ ಹೇಳಿಸಿ. ನೋಡಿ ಇಲ್ಲಿ ಮೂಗು, ಕಣ್ಣುಗಳು, ಎಲೆಗಳು, ಹೂಗಳು ಮತ್ತು ಕೈ ಬೆರಳುಗಳು. ಊಟದ ಆಟ ಪದ್ಯ, ಜಿ.ಪಿ. ರಾಜರತ್ನಂ. ಮುಂದಿನ ಪಾಠ ನೋಡೋಣ ಯಾವ್ದಂತ ನೋಡಿ. ಇಲ್ಲಿ ನೋಡಿ, ಚಿತ್ರ ತೋರಿಸಿ ಪಕ್ಕದಲ್ಲಿರುವ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಪಡೆಯಿರಿ.
ನೋಡಿ, ಚಿತ್ರ ಇದೆ ನೋಡಿ. ಈ ಹಣ್ಣಿನ ಹೆಸರೇನು? ಇಲ್ಲಿ ಎಷ್ಟು ಹಣ್ಣಿದೆ? ಈ ತರ ಪ್ರಶ್ನೆಗಳಿವೆ ನೋಡಿ. ಹಣ್ಣು, ಆಪಲ್, ಮತ್ತೊಂದು ಸೇಬು, ಬಾಳೆಹಣ್ಣು, ತೆಂಗಿನಕಾಯಿ, ಬೆಂಡೆಕಾಯಿ, ಈ ತರ ಎಲ್ಲ ಇದೆ. ಚಿತ್ರಗಳಿಗೆ ಬಣ್ಣ ತುಂಬಲು ತಿಳಿಸಿ. ಇನ್ನು ಮುಂದಿನ ನಾಲ್ಕನೇ ಪಾಠ ಯಾವುದು? ಹೂದೋಟ, ಗದ್ಯ ಭಾಗವಾಗಿದೆ ಇದೊಂದು. ಸ್ಕ್ರೋಲ್ ಮಾಡ್ತಾ ಹೋಗ್ತೇನೆ. ಇಲ್ಲಿ ಪ್ರಶ್ನೋತ್ತರಗಳು ಕೂಡ ಇವೆ ನೋಡಿ. ನೋಡಿ, ಚಿತ್ರಗಳಲ್ಲಿರುವ ಹೂಗಳನ್ನು ಹೆಸರಿಸಲು ಹೇಳಿ. ಯಾವುದೆಲ್ಲ ಹೂವು ಅಂತ ಹೆಸರು ಹೇಳಲಿಕ್ಕೆ ಕೇಳಿದ್ದಾರೆ. ಸೊ ಮುಂದೆ ಪಾಠ ಆಯಿತು ರೇಖಾಭ್ಯಾಸ ಪಾಠಗಳು. ತೋಚಿದಂತೆ ಗೀಚು. ಮಕ್ಕಳಿಗೆ ತಮ್ಮ ಮನಸ್ಸಿಗೆ ಬಂದಂತೆ ಗೆರೆ ಎಳೆಯಲು ಹೇಳಿ. ಮುಂದೆ ಕೆಳಗಡೆ ಹೋಗ್ತೇನೆ ನೋಡಿ. ರೇಖಾಭ್ಯಾಸ ಅಲ್ಲ ಪೇಜ್ ಇಲ್ಲದೆ ಚಿತ್ರಕ್ಕೆ ಕೇಸರಿ ಮತ್ತು ಹಸಿರು ಬಣ್ಣ ಹಾಕಲು ಹೇಳಿ. ಕೇಸರಿ ಇಲ್ಲಿ ಮೇಲ್ಗಡೆ, ಕೆಳಗಡೆ ಇಲ್ಲಿ ಹಸಿರು ಬಣ್ಣ. ನಮ್ಮ ರಾಷ್ಟ್ರಧ್ವಜದ್ದು ಇದು. ಸೊ ಮಕ್ಕಳಿಗೆ ಇಷ್ಟವಾದ ಬಣ್ಣದಿಂದ ಚಿತ್ರ ತುಂಬಿಸಲು ಹೇಳಿ. ಮುಂದೆ ನೋಡುವ, ಶಾಲೆಗೆ ಹೋಗುವೆ, ಇದೊಂದು ಪದ್ಯವಾಗಿದೆ. ಮುಂದಿನ ಪದ್ಯ ಯಾವುದು? ಶಾಲೆಗೆ ಹೋಗುವೆ. ಮತ್ತೆ ಇನ್ನು ಸ್ಕ್ರೋಲ್ ಮಾಡ್ತಾ ಹೋಗ್ತೇನೆ. ಯಾವ್ದು ಹೇಳಿ ಸ್ವಲ್ಪ.